ನಮಸ್ಕಾರ ಎಲ್ರಿಗೂ, welcome back to long hairs Shweta ಚಾನಲ್ಗೆ. ನಾನಿವತ್ತು ನನ್ನ ಕೆಲವೊಂದು ಹೇರ್ ಕೇರ್ ಹೇರ್ ರುಟೀನ್ನ ನಾನಿವತ್ತು ತೋರಿಸ್ತಾ ಆಗತ್ತೀನಿ. ಇವತ್ತು ಸಂಡೇ ಆಗಿದ್ದರಿಂದ ಸ್ಪೆಷಲ್ಲಾಗಿ ನನ್ನ ಒಂದು ಹೇರ್ ರುಟೀನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಲಾಂಗ್ ಹೇರ್ಸ್ ಬೆಳೆಯೋದಕ್ಕೆ ಏನೆಲ್ಲ ನೀವು ಪ್ರೊಸೆಸ್ ಮಾಡಬೇಕಾಗುತ್ತೆ. ಸುಮ್ಮನೆ ಅದೇ ಅದು ಹಂಗೆ ಬಿಟ್ಟರೆ ಕೂದಲು ಬೆಳೆಯೋದಿಲ್ಲ. ಅದಕ್ಕೊಂದು ಸಿಸ್ಟಮ್ ಇದೆ, ಅದಕ್ಕೊಂದು ಮೆಥಡ್ ಇದೆ. ಸೊ ಆ ಒಂದು ಮೆಥಡಲ್ಲಿ ನಾವು ನೀಟಾಗಿ ಮೇಂಟೈನ್ ಮಾಡಿದರೆ ನಮ್ಮ ಕೂದಲ ಉದ್ದ ಬರ್ತವೆ ಮತ್ತು ದಟ್ಟಾಗಿ ಬರ್ತವೆ, ಕೂದಲು ಉದುರೋದನ್ನ ಸ್ಟಾಪ್ ಮಾಡ್ತವೆ. ಈ ರೀತಿ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಒಂದು ಕೂದಲನ್ನ ನಾನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ, ವೀಕಲ್ಲಿ ಒಂದು ಸತಿ ಆದರೂ ನಾನು ಈ ರೀತಿಯೇ ನಾನು ಕೂದಲನ್ನು ಮೇಂಟೈನ್ ಮಾಡೋದು. ಸಾಕಷ್ಟು ಜನ ಕೇಳ್ತಿರ್ತಾರೆ, ಏನು ಹಚ್ಕೋತೀರಾ, ಮೇಂಟೈನ್ ಹೆಂಗೆ ಮಾಡ್ತೀರಾ, ಯಾವ ಶಾಂಪೂ ಹಚ್ತೀರಾ, ಹಾಗೆ ಹೇರ್ಸ್ ನೀವು ಯಾವ ರೀತಿ ತೊಳ್ಕೊತೀರಾ, ಮತ್ತು ಕಂಡೀಷ್ನರ್ ಹಚ್ತೀರಾ, ಹೇಗೆ ಸಿಲ್ಕಿ ಇರ್ತಾವಲ್ಲ, ಮತ್ತು ಹೇರ್ ಪ್ಯಾಕ್ ಯಾವ್ದು ಹಾಕ್ತೀರಾ, ಡ್ಯಾಂಡ್ರಫಿಗೆ ಏನು ಮಾಡ್ತೀರಾ, ಹೀಗೆ ಸಾಕಷ್ಟು ಕ್ವಶನ್ಸ್ ಇದ್ದಾವೆ. ಸೊ ಅದನ್ನೆಲ್ಲ ಇವತ್ತು ಕ್ಲಿಯರ್ ಮಾಡ್ತೀನಿ. ಕೊನೆಯವರೆಗೂ ವಿಡಿಯೋನ ನೋಡಿ. ನಾವು ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಅಂದರೆ ನಾನು ಹಾಕುವ ಹೊಸ ಹೊಸ ವೀಡಿಯೋಸು ನಿಮಗೆ ನೋಡ್ಬೋದು, ಬೇಗ ನೋಡ್ಬೋದು. ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ನನ್ನ ವೀಡಿಯೋಸ್ ನೀವು ಮತ್ತೆ ರಿಟರ್ನ್ ನೋಡಲಿಕ್ಕಾಗಲ್ಲ, ಅದಕ್ಕೋಸ್ಕರ. ಓಕೆ, ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇದು ಸಂಡೇ ಆಗಿತ್ತು. ಸೊ ಸಂಡೇ ಆಗಿದ್ದರಿಂದ ನಾನು ಸ್ಪೆಷಲ್ಲಾಗಿ ನನ್ನ ಸ್ಕಿನ್ ಕೇರ್ಗಿಂತನೂ ಹೇರ್ ಕೇರ್ನ ಮೊದಲು ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನನಗೆ ಸ್ಕಿನ್ಗಿಂತನೂ ಕೂದಲಿನ ಮೇಲೆ ಭಾಳನೇ ಲವ್ವು. ಸೊ ಹಾಗಾಗಿ ನಾನು ಕೂದಲನ್ನು ನೈಟ್ಗೆ ನಾನು ಒಂದು ಸ್ವಲ್ಪ ಆಯಿಲಿಂಗ್ ಮಾಡಿಕೊಂಡು ನಾನು ಈ ರೀತಿ ಒಂಚೂರು ಜಡೆ ಹಾಕ್ಕೊಂಡಿದ್ದೆ ಅಷ್ಟೇ, ಜಾಸ್ತಿ ಆಯಿಲ್ ಮಾಡಿದ್ದಿಲ್ಲ. ಯಾಕಂತಂದರೆ ನಾನು ಆಯಿಲಿಂಗ್ ಮಾಡಿ ನೈಟ್ ಬಿಡೋದಿಲ್ಲ, ಕಡಿಮೆ ಬಿಡೋದು. ಯಾಕಂತಂದರೆ ಕೂ ಹೇರ್ ಫಾಲ್ ಆಗಲಿಕ್ಕೆ ಅದು ಮೇನ್ ಒಂದು ಪಾಯಿಂಟ್ ಅಂತಲೇ ಹೇಳ್ಬೋದು. ಜಾಸ್ತಿ ಹೊತ್ತು ಕೂದಲಲ್ಲಿ ನೀವೇನಾದರೂ ಎಣ್ಣೆನ ಬಿಡೋದ್ರಿಂದ ಜಾಸ್ತಿ ಹೇರ್ ಫಾಲ್ ಆಗ್ತವೆ. ಸೊ ಆಮೇಲೆ ರಾತ್ರಿಯ ಹೊತ್ತಲ್ಲಿ ಕೂದಲನ್ನು ಈ ರೀತಿ ಜಡೆ ಹಾಕಿ ಮಲಗಬೇಕು. ಅಂದರೆ ಲೈಟಾಗಿ, ಟೈಟಾಗಿ ಅಲ್ಲ, ಲೈಟಾಗಿ ಸ್ಮೂತಾಗಿ ಒಂದು ಸ್ವಲ್ಪ ಜಡೆನ ಹಾಕಿ ಥಿನ್ನಾಗಿರೋ ರಬ್ಬರ್ನ ಹಾಕಬೇಕು. ಅಂದರೆ ಬ ಬಟ್ಟೆ ಇರ್ತದಲ್ಲ, ಬಟ್ಟೆಯಿಂದ ತಯಾರಾಗಿರುವ ಒಂದು ರಬ್ಬರ್ ಬ್ಯಾಂಡನ್ನ ಅದರ ಜೊತೆ ನಾವು ಹಾಕಬೇಕಾಗುತ್ತೆ. ಆನಂತರ ಡಿಸ್ಕೋ ರಬ್ಬರ್ ಏನು ಬರ್ತಾವಲ್ಲ, ಸೊ ಡಿಸ್ಕೋ ರಬ್ಬರ್ನ ಇಲ್ಲಿ ಅವಾಯ್ಡ್ ಮಾಡಬೇಕು. ಕೂದಲಿಗೆ ಡಿಸ್ಕೋ ರಬ್ಬರ್ ಹಾಕೋದ್ರಿಂದ ನೀವೇನಾದ್ರು ರಿಟರ್ನ್ ತೆಗಿತೀರಲ್ಲ, ಸೊ ಆ ಟೈಮಲ್ಲಿ ಕೂದಲು ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ನೀವು ಪ್ಲಾಸ್ಟಿಕ್ಕಿಂದ ಯೂಸ್ ಮಾಡ್ತೀರಲ್ಲ ಆ ಕೋಂಬಿಂಗು, ಸೊ ಅದು ಕ್ವಾಲಿಟಿ ಸರಿ ಇರಲಾರ್ದು ತೊಗೋಬಾರ್ದು. ಸೊ ಒಳ್ಳೆ ಕ್ವಾಲಿಟಿ ಇದ್ದದ್ದು ಒಂದು ಕೋಮಿಂಗ್ ತೊಗೋಬೇಕು. ಇಲ್ಲಾಂದರೆ ವುಡನ್, ಈಗಂತೂ ರೀಸೆಂಟ್ಲಿ ವುಡನ್ ಹೇರ್ ಕೋಮ್ಸ್ ಸಿಗ್ತಾ ಇದ್ದಾವೆ ಆನ್ಲೈನಲ್ಲಿ, ಹಾಗೆ ಆಫ್ಲೈನಲ್ಲಿ ಕೂಡ ಸಿಗ್ತಿದ್ದಾವೆ. ಅದನ್ನು ನೀವು ಯೂಸ್ ಮಾಡಬಹುದು. ಅದರಿಂದ ಕೂದಲು ಹೇರ್ ಫಾಲ್ ಆಗೋದನ್ನು ತಡಿಬಹುದು. ಹಾಗೆ ಕೋಮಿಂಗ್ ಮಾಡುವಾಗ ಒಂದು ಮೆಥಡ್ ಇದೆ. ಹೇರ್ಸ್ ಕೋಮಿಂಗ್ ಮಾಡುವಾಗ ಕೆಳಗಡೆ ಒಂದು ಸ್ಟೆಪ್ಪು, ಮಿಡ್ಲಲ್ಲಿ ಒಂದು ಸ್ಟೆಪ್ಪು, ಆನಂತರ ಸ್ಕಾಲ್ಪಲ್ಲಿ ಒಂದು ಸ್ಟೆಪ್ಪು. ಅಂತಂದರೆ ಇವಾಗ ನಾನು ಹಿಕ್ಕೋತಾ ಇದ್ದೀನಲ್ಲ, ಕೆಳಗಡೆ ಫಸ್ಟ್ ತೊಡಕೇನು ಮೇನ್ ತೊಡಕು ಹಾಂ ಕೆಳಗಡೆ ಇರುತ್ತೆ. ಸೊ ಅದು ಅದಾದಮೇಲೆ ಮಿಡ್ಲಲ್ಲಿ ಮಿಡ್ಲಲ್ಲಿ ಆದಮೇಲೆ ನಮ್ಮ ಒಂದು ಸ್ಕಾಲ್ಪಲ್ಲಿ ಏನಿರುತ್ತೆ ಅಲ್ಲಿಂದನೇ ತೊಗೋಬೇಕು. ಕೆಲವೊಬ್ಬರು ಏನು ಮಾಡ್ತಾರೆ, ಕೆಲವೊಬ್ಬರಲ್ಲ ಜಾಸ್ತಿ ಜನನೇ ಮೇಲೆ ಸ್ಕಾಲ್ಪ್ ಇಟ್ಕೊಂಡು ಕೆಳಗಿನ ತನಕನೂ ಕೋಮಿಂಗ್ನ ಮಾಡ್ತಾರೆ. ಸೊ ಅದರಿಂದ ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗ್ತವೆ, ಜಾಸ್ತಿ ಆಗ್ತವೆ. ಯಾಕಂದರೆ ನೀವು ಅಲ್ಲಿಂದ ತರೋದ್ರಿಂದ ಕೆಳಗಡೆ ಎಲ್ಲ ಗಂಟು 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 ಆಗ್ತಾ ಹೋಗ್ತಾ, ಸೊ ಅದಕ್ಕೋಸ್ಕರ ಕೆಳಗಡೆ ಗಂಟು ಆದಾಗ ಹೇರ್ ಫಾಲ್ ಜಾಸ್ತಿ ಆಗಿಬಿಡ್ತವೆ. ನೀವು ಆದಷ್ಟು ಕೆಳ ಒಂದು ತ್ರೀ ತ್ರೀ ಸ್ಟೆಪ್ ಫಾಲೋ ಮಾಡಿದರೆ ಸಾಕು, ಹೇರ್ ಫಾಲ್ ಆಗೋದ್ರಿಂದ ನೀವು ತಡೆಗಟ್ಬೋದು. ಬಹಳ ಸಿಂಪಲ್ಲಾಗಿಯೇ ನೀವು ತಡಿಬೋದು. ಆಮೇಲೆ ಈ ಕೊಂಬಿಂಗ್ನ ಮಾಡುವಾಗ ಈ ರೀತಿ ಒಂದು ಬಿಡಿ ಬ ಬಿಡಿಯಾಗಿರುವ ಒಂದು ಹಲ್ಲಿರುತ್ತಲ್ಲ, ಸೊ ದಪ್ಪ ಹಣಗಿ, ನಾವು ನಾನು ದಪ್ಪ ಹಣಗೆನೇ ಅಂತೀನಿ. ಸೊ ನೀವೇನಂತೀರ ಗೊತ್ತಿಲ್ಲ. ಸೊ ದಪ್ಪ ಹಣಗಿನೇ ತಗೊಂಡು ಈ ರೀತಿ ಕೋಂಬಿಂಗ್ನ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಕೂದಲು ಹರಿಯೋದಿಲ್ಲ. ಸೊ ನಾರ್ಮಲಾಗಿ ಹೇಳ್ಬೇಕಂದ್ರೆ ಕಾಮನ್ ಒಂದಿಷ್ಟು ಕೂದಲು ಹೇರ್ ಫಾಲ್ ಆಗೋದು ಕಾಮನ್, ಕಾಮನ್ಲಿ ಒಂದಿಷ್ಟು ಆಗುತ್ತೆ. ಬಟ್ ಜಾಸ್ತಿ ಆಗ್ತಿದ್ರೆ ಈ ರೀತಿ ಫಾಲೋ ಮಾಡಬೇಕಷ್ಟೇ. ಅತಿಯಾಗಿ ನಿದ್ದೆಗೆಡೋದ್ರಿಂದ ಮತ್ತು ಒಳ್ಳೆ ಫುಡ್ ತಿನ್ನೋ ತಿನ್ನೋದಿಲ್ಲಲ್ಲ ಕೆಲವೊಬ್ಬರು, ಸೊ ಕ್ಯಾಲ್ಸಿಯಮ್ಮು ವಿಟಮಿನ್ನು ಈ ರೀತಿ ಏನಾದರೂ ಕಡಿಮೆ ಇದ್ದಾಗೂ ಕೂಡ ಹೇರ್ ಫಾಲ್ ಆಗುತ್ತೆ ಮತ್ತು ಹೇರ್ ಗ್ರೋತ್ ಆಗೋಂಗಿಲ್ಲ. ಸೊ ಕಡಿಮೆ ಈ ರೀತಿ ಒಂದು ಹೇರ್ಸ್ ಪ್ರಾಬ್ಲಮ್ ಶುರು ಆಗುತ್ತೆ ನಿಮಗೆಲ್ಲ. ಸ್ಕಾಲ್ಪು ಒಣಗೋದು ಮತ್ತು ಡ್ಯಾಂಡ್ರಫ್ ಆಗೋದು ಈ ರೀತಿ ಎಲ್ಲ ಆಗ್ತಿರ್ತದೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ಕೆಲವೊಂದನ್ನು ಫಾಲೋ ಮಾಡಬೇಕು. ಹಾಗೆ ವೀಕಲ್ಲಿ ಒಂದು ಟೂ ಟೈಮ್ ಆದರೂ ಒಂದು ಸ್ವಲ್ಪ ಸ್ಕಾಲ್ಪಿಗೆ ಆಯಿಲನ್ನು ಅಪ್ಲೈ ಮಾಡ್ಕೋಬೇಕು, ಓಕೆನಾ. ಸಿಂಪಲಾಗಿ ಕೋಂಬಿಂಗ್ನ ಆಗಾಗ ಕೋಂಬಿಂಗ್ನ ಮಾಡೋದ್ರಿಂದ ಸ್ಕಾಲ್ಪಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಆದಾಗ ಕೂಡ ನಮ್ಮ ಹೇರ್ಸ್ ಉದ್ದ ಬರೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಸಿಂಪಲ್ ಟಿಪ್ಸ್ ಇದೆ. ಸಿಂಪಲ್ ಟಿಪ್ಸನ್ನೇ ನಮ್ಮ ಈಗ ದೊಡ್ಡ ದೊಡ್ಡ ಪಾರ್ಲರ್ಗಳಲ್ಲಿ ಹೇಳೇ ಹೇಳ್ತಾರೆ. ಸೊ ನಮಗೇನು ಪಾರ್ಲರ್ಗಳಿಗೆ ಹೋದಾಗ ನಮಗೆ ನಮ್ಮ ಒಂದು ಹೇರ್ ಟ್ರೀಟ್ಮೆಂಟ್ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊತೀವಿ. ಬಟ್ ಇಲ್ಲ, ಅವ್ರಿಗೆ ಕೂಡ ಹೇಳೋದು ಇದನ್ನೇ ಮತ್ತು ಸಜೆಷನ್ ಮಾಡೋದು ಇದನ್ನೇ. ಭಾಳ ಆದರೆ ಕೆಲವೊಂದು ಶಾಂಪೂಸನ್ನು ಸಜೆಸ್ಟ್ ಮಾಡ್ತಾರೆ, ಕೆಲವೊಂದು ಆಯಿಲ್ಗಳನ್ನು ಸಜೆಸ್ಟ್ ಮಾಡ್ತಾರೆ. ಕೇಶ್ ಕಿಂಗ್ ಹೇರ್ ಆಯಿಲ್ ಆಗಿರ್ಬೋದು, ಅಶ್ವಿನಿ ಹೇರ್ ಆಯಿಲ್ ಆಗಿರ್ಬೋದು, ಈ ರೀತಿ ಕೆಲವೊಂದು ಪ್ರಾಡಕ್ಟ್ಗಳನ್ನು ಅವರು ಹೇಳ್ತಾರೆ. ಸೊ ಅಂಥ ಪ್ರಾಡಕ್ಟ್ಗಳನ್ನು ಕೆಲವೊಬ್ಬರಿಗೆ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗೆ ಸಿಂಪಲ್ ಮೆಥಡಲ್ಲಿ ನಾವು ಮನೆಯಲ್ಲಿಯೇ ಈ ರೀತಿ ಫಾಲೋ ಮಾಡ್ಬೋದು. ಹಾಗೆ ಕೋಂಬಿಂಗ್ನ ಮಾಡಿದ ತಕ್ಷಣ ನಾನಿವತ್ತು ಕೋಂಬಿಂಗ್ ಮಾಡಿ ಜಸ್ಟ್ ಮ್ಯಾಲೆ ಒಂದು ಬನ್ ಹಾಕಿ ಬಿಡೋಕತ್ತೀನಿ. ಯಾಕಂತಂದರೆ ನಾನೀಗ ಒಂದು ಹೇರ್ ಪ್ಯಾಕನ್ನ ಹಚ್ಕೋತಾ ಇದ್ದೀನಿ, ಓಕೆನಾ. ಈ ಒಂದು ಹೇರ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಅದರಿಂದ ಏನು ಬೆನಿಫಿಟ್ ಇದೆ ಮತ್ತು ಎಷ್ಟೊತ್ತು ಹಚ್ಕೋತೀನಿ, ಯಾವಾಗ ಹೇ ಹೇರ್ಸನ್ನ ವಾಶ್ ಮಾಡ್ಕೋತೀನಿ, ಹಾಗೆ ಯಾವ ರೀತಿ ಲಾಸ್ಟಿಗೆ ಯಾವ ರೀತಿ ನನ್ನ ಹೇರ್ಸ್ ಆಗಿದೆ ಅಂತಲೂ ನಾನು ಶೇರ್ ಮಾಡ್ಕೋತೀನಿ. ಓಕೆ, ಈಗ ನಾನು ಒಂದು ಬೋಗುಣಿನ ತೊಗೊಂಡಿನಿ, ಓಕೆನಾ. ಯಾವುದಾದ್ರೂ ಪರವಾಗಿಲ್ಲ, ಒಂದು ಬೋಗುಣಿ ತೊಗೊಳ್ಳೋದು. ಒಂದಿಷ್ಟು ಕಾಳುಗಳನ್ನು ಹಾಕ್ತಿದ್ದೀನಿ. ಇದು ಯಾವ ಕಾಳಂತ ನಿಮಗೆ ಗೊತ್ತೇ ಇರುತ್ತೆ ಎಲ್ಲರಿಗೂ. ನೀವೆಲ್ಲ ಮನೆಯಲ್ಲಿ ತಿಂತಿರ್ತೀರ, ಚಟ್ನಿ ಮಾಡ್ತೀರ, ಅದರಿಂದನೇ ಜಾಸ್ತಿ ಜನಕ್ಕೆ ಗೊತ್ತಿದೆ. ಈಗ ತೋರಿಸ್ತೀನಿ ನೋಡಿ. ಓಕೆ, ಅಗಸೆ ಬೀಜ, ಓಕೆನಾ. ಇದಕ್ಕೆ ಇಂಗ್ಲೀಷಲ್ಲಿ ನೀವು ಬೇಕಾದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಗೊತ್ತಾಗುತ್ತೆ. ಇದರ ಹೆಸರು ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರೆ. ಅಗಸೆ ಚಟ್ನಿ, ಅಗಸೆ ಬೀಜ. ಸೊ ಅಗಸೆ ಬೀಜದಿಂದ ಅಗಸೆ ಚಟ್ನಿ ಆಗುತ್ತಲ್ಲ, ಹೀಗಾಗಿ ಅಗಸೆ ಅನ್ನೋದು ಕಾಮನ್ಲಿ ವರ್ಡ್ ಆಗುತ್ತೆ, ಎಲ್ರಿಗೂ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳಿದೆ. ಅದು ಫ್ಲ್ಯಾಕ್ಸ್ ಸೀಡ್ಸ್ ಅಂತ ನೀವು ಬೇಕಾದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಹೇರ್ಸ್ ರಿಲೇಟೆಡ್ ಸಖತ್ ಇದು ಒಂದು ಬೆನಿಫಿಟ್ ಐತಿ. ಹೇರ್ಸ್ ಭಾಳ ಜಲ್ದಿ ಗ್ರೋತ್ ಮಾಡುತ್ತಾ. ನಾನು ಹೇರ್ ಕಟ್ ಮಾಡಿದ್ನಲ್ಲ ಒಂದು ಇಂಚು. ಸೊ ನಾ ಹೇರ್ ಕಟ್ ಮಾಡಿದ ಉದ್ದೇಶ ಏನಂದರೆ, ಹೇರ್ಸ್ ಭಾಳ ಡೆಡ್ ಆಗಿದ್ದು ಮತ್ತು ಸ್ಪ್ಲಿಟ್ ಸ್ಯಾಂಡ್ಸ್ ಆಗಿದ್ದು, ಹೀಗಾಗಿ ನನಗೆ ಒಂದು ರೀತಿ ಸರಿ ಅನ್ನಿಸ್ತಿದ್ದಿಲ್ಲ. ಹೇರ್ಸ್ಗೆ ಗ್ರೋತ್ ಆಗಲಿಕ್ಕೆ ಒಂಚೂರು ಇನ್ನಷ್ಟು ಇಂಪಾರ್ಟೆನ್ಸ್ ಕೊಡಲಿಕ್ಕೆ ಅಂಥೇಳಿ ನಾನು ಹೇರ್ಸನ್ನು ಒಂದು ಇಂಚು ಕಟ್ ಮಾಡಿದ್ದೆ. ಅದನ್ನು ನನಗೆ ಈಗ ಮತ್ತೆ ಹೇರ್ಸ್ ಗ್ರೋತ್ ಬೇಕಾಗೈತಿ. ನನಗೆ ಹೇರ್ಸ್ ಉದ್ದ ಇದ್ರೇ ನನಗೆ ಭಾಳ ಇಷ್ಟ. ಹಾಗಾಗಿ ನಾನು ಮತ್ತೆ ನಿಮ್ಮ ಜೊತೆ ಚಾಲೆಂಜ್ ಮಾಡಿ ಹೇಳ್ತೀನಿ, ತ್ರೀ ಮಂತ್ಸ್ ಒಳಗಡೆ ನನ್ನ ಹೇರ್ಸು ಮತ್ತೆ ಎಷ್ಟು ಇಂಚು, ಒಂದು ಇಂಚ್ಗೆ ಕಟ್ ಮಾಡಿಸಿದ್ನಲ್ಲ ಒಂದು ಅಷ್ಟು ನನಗೆ ವಾಪಸ್ ಬರಬೇಕು, ಓಕೆನಾ. ಅದು ಬರಬೇಕು ಅಂಥೇಳಿ ನಾನು ಒಂದಿಷ್ಟು ಹೇರ್ ರಿಲೇಟೆಡು ಟಿಪ್ಸ್ಗಳನ್ನು ಯೂಸ್ ಮಾಡ್ಕೊತೀನಿ. ನಾನು ಇನ್ನು ಮುಂದೆ ಸಹ ಪ್ರತಿ ಒಂದು ವಿಡಿಯೋದಲ್ಲಿ ನನ್ನ ಒಂದು ಹೇರ್ಸ್ಗೆ ಏನೇನೆಲ್ಲ ಹಾಕ್ತೀನಿ, ಯಾವ ರೀತಿ ನಾನು ಹೇರ್ಸನ್ನು ಗ್ರೋತ್ ಮಾಡೋದ್ರಲ್ಲಿ ಸಕ್ಸಸ್ಫುಲ್ ಆಗ್ತೀನಿ ಅನ್ನೋದನ್ನು ಒಂದು ಮೂರು ತಿಂಗಳು ನೀವು ವೇಟ್ ಮಾಡಿ ನೋಡಿರಿ. ಬೇಕಾದರೆ ನನ್ನ ಹೇರ್ಸ್ ಲೆಂತು ಒಂದು ಇಂಚು ಉದ್ದ ಬರುತ್ತೆ, ಒಂದು ಎರಡು ಎರಡರಿಂದ ಮೂರು ಇಂಚು ಉದ್ದ ಬರುತ್ತೆ. ನನಗೆ ಡೆಫಿನೆಟ್ಲಿ ನನಗೆ ನಂಬಿಕೆ ಇದೆ. ಯಾಕಂತಂದರೆ ನನ್ನ ಕೂದಲು ಬಗ್ಗೆ ನನಗೆ ಬಹಳ ಕೇರ್ ತೊಗೋಬೇಕು ಅನ್ನೋದು ಒಂದು ಉದ್ದೇಶ. ನಾನು ಕಟ್ ಮಾಡಿದ್ದೆ ನನಗೊಂದು ರೀತಿ ಸಿಕ್ಕಾಪಟ್ಟೆ ಫೀಲ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇರ್ಸ್ ರಿಲೇಟೆಡ್ಡು ಹಾಕ್ತಿರ್ತೀನಿ. ಸೊ ಫಾಲೋ ಮಾಡಿ. ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ. ಮತ್ತು ಈ ಟಿ ಈ ಥರ ಟಿಪ್ಸನ್ನು ನಾನೇನು ಪ್ರ ಹೇಳ್ತೀನಲ್ಲ, ಸೊ ನನ್ನ ಜೊತೆನೇ ನೀವು ಫಾಲೋ ಮಾಡಿ ಮತ್ತು ಹಚ್ಕೋರಿ. ನಿಮ್ಮದು ಒಂದು ಕೂದಲು ಕೂಡ ಒಂದು ಇಂಚು ಎರಡು ಇಂಚು ಈ ರೀತಿ ಉದ್ದ ಬರೋದ್ರಲ್ಲಿ ಹೆಲ್ಪ್ ಮಾಡೇ ಮಾಡುತ್ತೆ ಡೆಫಿನೆಟ್ಲಿ. ನೀವು ಮಾಡಿ ನೋಡಿ, ನೀನೇ ನೀವೇ ನಂಗೆ ಬಂದು ಕಮೆಂಟ್ ಹಾಕ್ತೀರಾ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಈ ಇವತ್ತು ಇವತ್ತಿನ ವೀಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಫ್ಲ್ಯಾಕ್ಸ್ ಸೀಡ್ ಜೆಲ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು, ಯಾವ ರೀತಿ ಹಚ್ಕೋಬೇಕು, ಸೊ ಕೆಲವೊಂದು ಟಿಪ್ಸನ್ನು ಹೇಳಿದ್ದೀನಿ, ಇನ್ನು ಮುಂದೆ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ, ಓಕೆನಾ? ಈಗ ಫ್ಲ್ಯಾಕ್ಸ್ ಸೀಡ್ಸನ್ನು ಒಂದು ಒಂದು ಕಪ್ನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡ್ರೆ ಅದರ ಒಂದು ಮೂರು ಕಪ್ಪನಷ್ಟು ನೀರು ಹಾಕಿ ಕುದಿಸ್ಬೇಕು, ಓಕೆನಾ? ಕುದಿಸಿದಾದಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಕುದಿಸಬೇಕು. ಅದು ಜೆಲ್ ಥರ ಬರುತ್ತೆ. ಅದನ್ನು ನೀವೇನು ಸೋಸ್ತೀರಲ್ಲ ಆ ಟೈಮಲ್ಲಿ ಸ್ವಲ್ಪ ಆರ್ ಆರಿದ ತಕ್ಷಣವೇ ಗೊತ್ತಾಗುತ್ತೆ ಜೆಲ್ ಆಗಿದೆ ಅಂಥೇಳಿ. ಆಮೇಲೆ ಅದನ್ನು ಎತ್ತಿಟ್ಕೊಂಡು ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು, ಓಕೆನಾ? ಬಿಸಿ ಬಿಸಿಯಾಗಿ ಅದನ್ನು ಅಪ್ಲೈ ಮಾಡ್ಲಿಕ್ಕೆ ಹೋಗಬಾರ್ದು. ಬಿಸಿಯಾಗಿ ಅಪ್ಲೈ ಮಾಡೋದ್ರಿಂದ, ಭಾಳ ಸುಡು ಸುಡುವಾಗಿ ಅಪ್ಲೈ ಮಾಡೋದ್ರಿಂದ ಸ್ಕಾಲ್ಪಿಗೆ ಎಫೆಕ್ಟ್ ಆಗ್ತದೆ. ಹಾಗಾಗಿ ಸ್ಕಾಲ್ಪಿಗೆ ಆದಷ್ಟು ಅತಿಯಾದ ತಂಪು ನಡೆಯಲ್ಲ, ಅತಿಯಾಗಿ ಬಿಸಿದು ನಡೆಯೋಂಗಿಲ್ಲ. ಸ್ವಲ್ಪ ಮೀಡಿಯಮ್ ಆಯಿಲ್ ಹಾಟ್ ಇರಬೇಕಷ್ಟೇ. ನಾನಂತೂ ಪೂರ್ತಿ ತಣ್ಣ ಮಾಡೋಕ್ಕೆ ಬಿಟ್ಟಿದ್ದೆ, ಯಾಕಂತಂದ್ರೆ ಅದು ಮಾಡುವವರೆಗೂ ಅದರ್ಸ್ ನನ್ನ ಪರ್ಸ್ನಲ್ ಕೆಲಸ ಇತ್ತಲ್ಲ, ಸೊ ಅದನ್ನೆಲ್ಲ ಆ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಅದು ಆರಿದ ಕೂಡಲೇ ಮತ್ತೆ ನನ್ನ ಹೇರ್ಸನ್ನು ಈ ರೀತಿ ಬಿಡಿ ಬಿಡಿಯಾಗಿ ಇಟ್ಕೊಂಡು ಈಗ ಹಚ್ತಾ ಇದ್ದೀನಿ. ಯಾರಾದರೂ ಹಚ್ಚೋರಿದ್ದರೆ ತೀರಾನೇ ಚಲೋ. ಅಂದರೆ ಬಿಡಿ ಬಿಡಿಯಾಗಿ ಒಂದೊಂದೇ ಎಳೆಯಾಗಿ ಆ ಸ್ಕಾಲ್ಪಿಂದ ನಿಮ್ಮ ಒಂದು ಕೂದಲ ತುದಿವರೆಗೂ ಆರಾಮ್ಸೆ ಹಚ್ಚಬಹುದು. ಹಚ್ಚಿದ ಆದಮೇಲೆ ಅದನ್ನು ನೀವು ನೀಟಾಗಿ ಕಟ್ಬೋದು. ಸೊ ಕಟ್ಟಿ ಕ್ಲಿಪ್ ಹಾಕ್ಕೊಂಡ್ರು ನಡೀತದೆ. ನೀವು ಕೂದಲು ಹಾಗೆ ಬಿಟ್ಟಿದ್ರೆ ಸೊ ಡ್ರೈ ಆಗಿಬಿಡುತ್ತಲ್ಲ, ಸೊ ಗಂಟು ಗಂಟು ಅನಿಸ್ತೈತಿ. ಜಲ್ದಿ ಡ್ರೈ ಆಗಕ್ಕೆ ಬಿಡಬಾರ್ದು. ಅದು ಸ್ವಲ್ಪ ಹಸಿ ಹಸಿಯಾಗೇ ಇದ್ದರೆ ಕೂದಲು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದು ಸೊ ಅದಕ್ಕೋಸ್ಕರ ಇದಾದಮೇಲೆ ಕೂದಲಿಗೆ ನೀವೇನು ಸ್ಕಾಲ್ಪಲ್ಲಿ ಏನು ಹಚ್ಕೋತೀರಲ್ಲ, ಒಂಚೂರು ಅದಕ್ಕೆ ಲೈಟಾಗಿ ಫಿಂಗರ್ಸಿಂದ ಮಸಾಜ್ ಮಾಡಬೇಕು. ಫಿಂಗರ್ಸಿಂದ ಮಸಾಜ್ ಕೊಟ್ಟಾಗ ಸ್ಕಾಲ್ಪಿಗೆ ಅದು ಒಂದು ಒಳ್ಳೆ ಟ್ರೀಟ್ಮೆಂಟ್ ಥರ ವರ್ಕ್ ಆಗುತ್ತೆ, ಓಕೆನಾ? ಟ್ರೀಟ್ಮೆಂಟ್ ಥರ ವರ್ಕ್ ಆದಾಗ ನಮ್ಮ ಒಂದು ಸ್ಕಾಲ್ಪ್ಸು ಫೋರ್ಸಸ್ ಎಲ್ಲ ಓಪನ್ ಆಗುತ್ತೆ. ಫೋರ್ಸಸ್ ಎಲ್ಲ ಓಪನ್ ಆದಾಗ ಆರ ಅದು ಒಂದು ಟ್ರೀಟ್ಮೆಂಟ್ ಒಳಗೆ ಹೋದಾಗ, ಫೋರ್ಸಸ್ ಓಪನ್ ಆದಾಗ ಹೇರ್ಸು ರೀಗ್ರೋತ್ ಆಗುವಲ್ಲಿ ಭಾಳ ಹೆಲ್ಪ್ ಮಾಡುತ್ತೆ. ರೀಗ್ರೋತ್ ಆಗ್ತವೆ. ನೀವು ಈ ಥರ ಟ್ರೈ ಮಾಡ್ತಾ ಮಾಡ್ತಾ ನೀವು ಅಬ್ಸರ್ವ್ ಮಾಡ್ಬೋದು. ಈ ಹಣೆ ಹತ್ತಿರ ನಿಮ್ಮ ಒಂದು ಕತ್ತು ಹತ್ತಿರ ಎಕ್ಸ್ಟ್ರಾಸ್ ಕೂದಲ ಬರ್ತಿರ್ತಾವೆ, ಅಂದರೆ ನಿಮ್ಮ ಹೇರ್ ಫಾಲ್ ಏನಾಗಿರ್ತಾವಲ್ಲ, ಸೊ ಅದೇ ಜಾಗದಲ್ಲಿ ಹೇರ್ ಗ್ರೋತ್ ಆಗ್ತಿರ್ತವೆ. ಸೊ ಹೇರ್ ಗ್ರೋತ್ ಆಗೋದನ್ನು ನೀವು ಕಾಣ್ತೀರ, ಓಕೆನಾ? ಆ ಆ ಥರ ಮಾಡೋದ್ರಿಂದ ಹೇರ್ ಗ್ರೋತ್ ಆಗೋದನ್ನು ನಿಮಗೆ ಕಾಣಿಸುತ್ತೆ ಈ ಈ ಥರ ಮಾಡೋದ್ರಿಂದ. ಇವಾಗ ನನಗೆ ಉದ್ದ ಕೂದಲಿರೋದ್ರಿಂದ ಒಂದು ಅರ್ಧ ತಾಸು ಅರ್ಧ ತಾಸು ಹಿಡಿಯುತ್ತೆ ಟೈಮಿಂಗು. ಅಂದರೆ ಅದಕ್ಕೆ ಹಚ್ಚಬೇಕಂತಂದರೆ ಎಲ್ಲ ಕಡೆಯೂ ಬೀಳ್ತಿರ್ತೈತೆ, ಪರವಾಗಿಲ್ಲ, ಎಲ್ಲ ಕಡೆ ಬಿದ್ದರೂ ಅದಕ್ಕೇನಿಲ್ಲ, ಜಸ್ಟ್ ನೀರು ಹಚ್ಚಿ ಕೆಳಗಡೆಯಿಂದ ಒರೆಸಿದ್ರೆ ಆಯಿತು, ಹೋಗುತ್ತೆ ಹಂಗೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಸೊ ಇದು ಬಟ್ಟೆಗೆ ಹತ್ತಿರ ಏನೂ ಆಗೋದಿಲ್ಲ, ಯಾಕಂದರೆ ಇದು ಕೂದಲನ್ನು ನೀವು ಒಂದು ಮೂವತ್ತು ನಿಮಿಷ ಅಥವಾ ಒಂದು ಒಂದು ಗಂಟೆ, ಒಂದು ತಾಸು ಒಂದು ತಾಸು ಬಿಟ್ಟು ತೊಳ್ಕೊಂಡ್ರೆ ಸಾಕು, ಒಂದು ಮೂವತ್ತು ನಿಮಿಷ ಬಿಟ್ಟು ತೊಳ್ಕೊಂಡ್ರೂ ಸಾಕು. ಇದು ತೊಳ್ಕೊಳ್ಳೋದ್ರಿಂದ ಇದು ಕೂದಲು ಇಷ್ಟು ಸ್ಮೂತಾಗಿರ್ತಾವಲ್ಲ, ಹೇಳೋದೇ ಬೇಕಾಗಿಲ್ಲ. ನೀವು ಕಂಡೀಷ್ನರ್ ಯೂಸ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಹೇರ್ಸ್ ಸಿಕ್ಕಾಪಟ್ಟೆ ಸ್ಮೂತಾಗಿರ್ತಾವೆ ಮತ್ತು ಶೈನಿನೂ ಶೈನಿಯಾಗಿ ಹೊಳಿತಾವೆ. ಹಾಗೆ ಇದು ಒಂದು ಮೂವತ್ತು ನಿಮಿಷ ಬಿಟ್ಟು ತೊಳ್ಕೊವಾಗ ಸ್ವಲ್ಪ ಬಿಸಿ ನೀರು ಜಾಸ್ತಿ ಇರಬಾರ್ದು, ಓಕೆನಾ? ವಾರ್ಮಾಗಿ ಇರಬೇಕು, ಜಾಸ್ತಿ ಬಿಸಿನೀರು ಹಾಕಬಾರ್ದು, ಯಾಕಂದರೆ ಆಲ್ರೆಡಿ ಫೋರ್ಸಸ್ ಎಲ್ಲ ಸ್ಕ್ಯಾಲ್ಪಲ್ಲಿ ಅದು ಓಪನ್ ಆಗಿರ್ತೈತಿ. ನಾವು ಸುಡು ಸುಡು ನೀರು ಹಾಕೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಸೊ ಅದಕ್ಕೋಸ್ಕರ ಸ್ಕ್ಯಾಲ್ಪಿಗೆ ಜಾಸ್ತಿ ಸುಡು ನೀರು ಹಾಕಬಾರ್ದು. ಹಾಗೆ ನೀಟಾಗಿ ಮೆಲ್ಟ್ ಹಾಗೆ ವಾಶ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಹಚ್ಕೊಂಡಾದಮೇಲೆ ಅಂದರೆ ತೊಳ್ಕೋವಾಗ ಶಾಂಪು ಹಾಕಬೇಕಾ ಅಂತ ಕ್ವಶನ್ ಹಾಕ್ತೀರ ನೀವು. ಓಕೆ, ಶಾಂಪು ನಿಮ್ಗೆ ಮೈಲ್ಡಾಗಿ ಕ್ಲಿನಿಕ್ ಪ್ಲಸ್ಸು, ಸನ್ಸಿಲ್ಕು ಈ ರೀತಿ ಮೈಲ್ಡಾಗಿ ಒಂದು ಸ್ವಲ್ಪನೇ ಹಾಕ್ಬೋದು, ಯಾಕಂದರೆ ಸ್ಮೆಲ್ ಸಲುವಾಗಿ ಏನೂ ಕೂಡ ಆಗಂಗಿಲ್ಲ. ಆ್ಯಕ್ಚುಲಿ ಹಾಗೆ ತೊಳ್ಕೊಂಡು ನೆಕ್ಸ್ಟ್ ಡೇ ಯಾವುದೇ ಹೇರ್ ಪ್ಯಾಕ್ ಆದಾಗ ಹಾಕಿರ್ತೀರಲ್ಲ, ಅವತ್ತಿನ ದಿನ ನಾವು ಶಾಂಪೂನ ಹಚ್ಚಬಾರ್ದು. ನೆಕ್ಸ್ಟ್ ಡೇ ಮತ್ತೆ ಸ್ವಲ್ಪ ವಾಶ್ ಮಾಡ್ತೀವಲ್ಲ, ಆವಾಗ ಶಾಂಪೂ ಹಾಕಬೇಕು. ಕೂದಲು ಒಂದು ಸ್ಟ್ರಕ್ಚರ್ ಏನಿದೆ ಎಲ್ಲ ಬಹಳ ನೀಟಾಗಿ, ಶೈನಿಯಾಗಿ, ಸಿಲ್ಕಿಯಾಗಿ ಮತ್ತು ದಟ್ಟವಾಗಿ ಕಾಣಿಸ್ತವೆ. ಕೂದಲು ಹೆಲ್ತ್ ಕೂಡ ಚೆನ್ನಾಗಿರ್ತೈತಿ. ಅದು ಆ ಥರ ಮಾಡಿದ್ರೆ ನಿಮ್ಗೆ ಚಲೋ ಇರ್ತದೆ ಅಷ್ಟೇ. ಈಗ ನೋಡಿರಿ, ನಂದು ಒಂದು ಕೂದಲಿಗೆ ಎಲ್ಲ ಕಡೆ ಹಚ್ಚಕತ್ತೀನಿ. ಆ್ಯಕ್ಚುಲಿ ನನ್ನ ಕೂದಲಿಗೆ ಹಚ್ಚುವಾಗ ಇದು ಸಾಲಿಲ್ಲ, ನನಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು, ಇನ್ನೂ ಅಷ್ಟು ತೊಗೋಬೇಕಿತ್ತು ಅಂತ ಅನ್ನಿಸ್ತು. ಏಕೆಂದರೆ ಕೂದಲು ದಟ್ಟ ಅದಾವಲ್ಲ, ದಟ್ಟ ಆಗಿದ್ದರಿಂದ ನನಗೆ ಭಾಳ ಬೇಕಾಗ್ತೈತಿ, ಸ್ವಲ್ಪ ನಡೆಯೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಒಂದು ಕೂದಲ ಕ್ವಾಂಟಿಟಿ ನೋಡಿ ನೀವು ಆ ಒಂದು ಜೆಲ್ನ ಪ್ರಿಪೇರ್ ಮಾಡಿ ಹಚ್ಕೋರಿ ಅಷ್ಟೇ. ಸಾಕಷ್ಟು ಜನಕ್ಕೆ ಅನಿಸಿರುತ್ತೆ ಕೂದಲು ಅಂದರೆ ಅವ್ರದ್ದು ಹೆರಿಡಿಟಿ ಮೇಲೆ ಬಂದಿರುತ್ತೆ, ಅವ್ರ ತಾಯಿನೋ ಅಜ್ಜಿನೋ ಇರ್ತಾರೆ, ಸೊ ಕೂದಲು ಉದ್ದ ಇರ್ತವೆ ಅವರು ಎಲ್ಲ, ಸೊ ಇವ್ರಿಗೂ ಕೂಡ ಬಂದಿರುತ್ತೆ. ಆ ರೀತಿ ಒಂದು ಮೆಂಟಾಲಿಟಿ ಇದ್ದವರು ಇರ್ತಾರೆ. ಬಟ್ ಹಂಗಿರಂಗಿಲ್ಲ, ಕೂದಲು ಇಲ್ಲದವರು ಕೂಡ ಪ್ರತಿ ಟೈಮಲ್ಲೂ ನಾವು ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ಅದು ಇಂಟ್ರೆಸ್ಟ್ ಕೊಟ್ಟು ಏನಾದರೂ ಮಾಡಿದರೆ ಅದು ಅಲ್ಲಿ ಒಂದು ಜಾಗದಲ್ಲಿ ನಮಗೆ ತೋರಿಸುತ್ತೆ ರಿಸಲ್ಟ್ ಅನ್ನೋದು. ಇವಾಗ ಫೇಸನ್ನು ಹಂಗೆ ಬಿಟ್ಟರೆ ಆಗೋದಿಲ್ಲಲ್ವ, ಏನಾದರೂ ಹಚ್ಕೊಂಡಾದರೆ ನೀಟಾಗಿ ಇರುತ್ತೆ. ಕಸ ಬಿದ್ದ ಜಾಗದಲ್ಲಿ ಯಾವ ರೀತಿ ಕಸ ಹುಡುಕಿದಾಗ ಕ್ಲೀನಾಗಿರುತ್ತೋ ಅದೇ ರೀತಿ ನಮ್ಮ ಒಂದು ಹೇರ್ಸ್ ಕೂಡ ನಾವು ಮೇಂಟೈನ್ ಯಾವ ರೀತಿ ಇರುತ್ತೆ, ನಮ್ಮ ಮೇಂಟೈನ್ ಒಂದು ಮೇಂಟೆನೆನ್ಸ್ ಯಾವ ರೀತಿ ಇರುತ್ತೋ ಅದೇ ರೀತಿ ನಮ್ಮ ಒಂದು ಕೂದಲು ಬೆಳವಣಿಗೆ ಆಗಿರ್ಬೋದು, ನಮ್ಮ ಫೇಸ್ ಕಲರ್ ಆಗಿರ್ಬೋದು, ಮತ್ತು ಬಾಡಿ ಮೇಂಟೆನೆನ್ಸ್ ಆಗಿರ್ಬೋದು, ವೇಟ್ ಗೇನು, ವೇಟ್ ಲಾಸು, ಇದೆಲ್ಲ ನಾವು ಮೆನ್ ನಮ್ಮ ಒಂದು ಮೇಂಟೈನ್ ಮೇಲೇ ಇರುತ್ತೆ. ಹಾಗೆ ನೋಡ್ತಿರ್ಬೋದು, ನಾನೀಗ ಹೇರ್ ವಾಶ್ ಮಾಡಿಕೊಂಡೆ. ಹೇರ್ ವಾಶ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ಹಶ್ ಹಸಿ ಇತ್ತು. ಆ ಟೈಮಲ್ಲಿ ನಿಮಗೆ ನೀಟಾಗಿ ಕಾಣಿಸ್ಲಿಲ್ಲ. ಮತ್ತೆ ರಿಟರ್ನ್ ವಿಡಿಯೋ ಮಾಡಿಕೊಂಡೆ, ಸ್ವಲ್ಪ ಡ್ರೈ ಆಗಿದ್ವು. ಈ ರೀತಿ ಬಂದಿದ್ದಾವೆ ನನ್ನ ಒಂದು ಕೂದಲು. ಇವತ್ತಿನ ಸಂಡೇ ಹೇರ್ ಕೇರ್ ರುಟೀನ್ ಈ ರೀತಿ ಇತ್ತು. ನನಗಂತೂ ಭಾಳ ಇಷ್ಟ ಆಯಿತು. ಯಾಕಂದರೆ ಕೂದಲು ಮುಟ್ಟಿದಾಗಲೆಲ್ಲ ಭಾಳ ಸ್ಮೂತ್ ಫೀಲ್ ಆಗ್ತಿತ್ತು. ಆಮೇಲೆ ಒಂಚೂರು ಕೊಂಬಿಂಗ್ನ ಮಾಡುವಾಗ ಇನ್ನು ಏನದು ಗಂಟು ಗಂಟಾಗಿ ಆಗಲಿಲ್ಲ, ಭಾಳ ಸ್ಮೂತ್ ಆ್ಯಂಡ್ ಶೈನಿ ಸಿಲ್ಕಿ ಅನ್ನಿಸ್ತಿದ್ದು. ಬಟ್ ನಾನು ಆಗಾಗ ಜಡೆ ಹಾಕ್ತೀನಿ, ಸ್ವಲ್ಪ ಕಟ್ಕೊಂಡಿದ್ನೆಲ್ಲ ಸ್ವಲ್ಪ ಕರ್ಲಿ ಅಂತ ಅನ್ನಿಸ್ತಿರ್ಬೋದು. ಬಟ್ ಫ್ರಂಟ್ ಕೂದಲ ನೀವು ನೋಡ್ತಿರ್ಬೋದು ವಿತ್ ಪ್ರೂಫು ಸಿಲ್ಕಿ ಆಗಿದ್ದಾವಲ್ಲ, ಸಿಲ್ಕಿಯಾಗಿ ಶೈನಿ ಕೂಡ ಆಗಿದ್ದಾವೆ. ಈ ರೀತಿ ಇತ್ತು ನನ್ನ ಒಂದು Sunday hair care routine. I hope ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ನೀವೆಲ್ಲ ಈ ಒಂದು ಜೆಲ್ಲನ್ನು ಯೂಸ್ ಮಾಡ್ತೀರಾ ಅಂತ ಅನ್ಕೋತೀನಿ. ಅಕಸ್ಮಾತ್ ಏನಾದರೂ ಈ ಟಿಪ್ಸನ್ನು ನೀವು ಯೂಸ್ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಇದರ ಬಗ್ಗೆ ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ನಾನು ರಿಪ್ಲೈ ಮಾಡ್ತೀನಿ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ. ಆಮೇಲೆ ಇನ್ನೊಬ್ಬರು ಯಾರೋ ಕೇಳಿದರು, ಕೂದಲನ್ನು ಉದ್ದ ಬರೆಸ್ಬೇಕಂತಂದರೆ ದೇವರಿಗೆ ನಾವು ಬೇಡಿಕೊಂಡು ಹೇರ್ ಕಟ್ ಮಾಡ್ಬೋದಾ ಸಿಸ್ಟರ್ ಅಂಥೇಳಿ. ಸೊ ಅದ್ರ ಬಗ್ಗೆ ನಾನು ಇನ್ನೊಂದು ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ, ಏನು ಎತ್ತ ಅಂಥೇಳಿ. ಇದರಲ್ಲಿ ಇಷ್ಟೇ ಬೇಸಿಕಲಿ ಯಾವ ರೀತಿ ಮೇಂಟೈನ್ ಮಾಡೋದು ಅಂತ ಹೇಳ್ಕೊಟ್ಟೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Take care, bye bye.